ವೀಕ್ಷಕರೇ, welcome back to another video. ಸದ್ಯ ಈಗ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಅಲ್ಲಿ drone pratap ಅವರು ಮತ್ತು ಗಗನ ಅವ್ರ ಜೋಡಿನ ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಪೇರು ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಸದ್ಯ ಈಗ ಗಗನ ಅವರು ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಇದ್ದಾರೆ. ಏನಕ್ಕಪ್ಪ ಅಂತೀರಾ? ಆಲ್ಮೋಸ್ಟ್ ಗೊತ್ತು, ಚಿನ್ನ ಪರ್ಚೇಸ್ ಮಾಡೋಕ್ಕೋಸ್ಕರನೇ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಹೋಗ್ತಾರೆ. ಇನ್ನಿಲ್ಲಿ ಅವರೊಂದು ಆ್ಯಡ್ ಶೂಟ್ನ ಕೊಟ್ಟಿದ್ದಾರೆ. ಈ ಒಂದು ಸಮಯದಲ್ಲಿ ಇಲ್ಲಿ ರೆಡಿ ಆಗಬೇಕಾದ್ರೆ ಇಲ್ಲಿ ಅವ್ರಿಗೊಂದು ಪ್ರಶ್ನೆ ಎದುರಾಗಿದೆ. ಏನು ಅನ್ನಿಸ್ತದೆ ಮೇಡಮ್, ಒಂದು ಕೋಟಿ ಬಂಗಾರನ ಹಾಕ್ಕೊಂಡಿದ್ದೀರಾ ಮೈ ಮೇಲೆ ಅಂತ ಕೇಳ್ತಾರೆ. ಒಂದು ಕೋಟಿ ಬಂಗಾರನ ಹಾಕ್ಕೊಂಡು ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಬಂದು ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ ಕೇಳಿದ್ರೆ, ಓಡೋಗ್ಬಿಡೋಣ ಅಂತ ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಗಗನ ಅವರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಆನಂತರ ಅವರೇ ಹೇಳ್ತಾರೆ, ಮತ್ತು ಯಾರ ಜೊತೆ ಅಂತಂದ್ಬಿಟ್ಟು ಕೇಳಬೇಡಿ ಅಂತ ಕೂಡ ಇಲ್ಲಿ ಗಗನ ಅವ್ರು ಹೇಳ್ತಾರೆ. ಅದಕ್ಕೆ ನಾವು ಕೇಳಲ್ಲ ಬಿಡಿ ಮೇಡಮ್, ಏನಕ್ಕೆ ಅಂತಂದರೆ ಕಮೆಂಟ್ ಬಾಕ್ಸಲ್ಲೇ ಉತ್ತರ ಬರುತ್ತೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಇನ್ನು ನಿಮ್ಗೆ ಗೊತ್ತು, ಇಲ್ಲಿ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದಾನ ಒಂದು ವಿಡಿಯೋ ವೈರಲ್ ಆಯಿತು ಅಂತ ಅಂದರೆ ಸಾಕು, ಇಲ್ಲಿ ಅದಕ್ಕೆ ಬಗೆ ಬಗೆಯ ಕಮೆಂಟ್ಗಳ ಸುರಿಮಳೆನೇ ಬಂದ್ಬಿಡುತ್ತೆ. ಇಲ್ಲಿ ಈ ಒಂದು ವಿಡಿಯೋ ವೈರಲ್ ಆಗಿದೆ ಈಗ ಆಲ್ರೆಡಿ. ಇದಕ್ಕೆ ಏನಂತ ಕಮೆಂಟ್ ಮಾಡಿದ್ದಾರೆ ಗೊತ್ತಾ? ಗಿಲ್ಲಿ ಅಣ್ಣನ ಜೊತೆ ಓಡೋಗು ಅಂತ ಕೂಡ ಹೇಳಿದ್ದಾರೆ. ನಿಮಗೆ ಗಿಲ್ಲಿನೇ ಸೂಟ್ ಆಗೋದು, ನಿಮಗೆ ಗಿಲ್ಲಿನೇ ಸೂಟ್ ಆಗೋದು, ಬಂಗಾರ ಸೂಟ್ ಆಗಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈಗ ಈ ಒಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ನಿಮಗೆ ಗೊತ್ತು, ಇಲ್ಲಿ ಏನೋ ಒಂದು ಮಾತಾಡೋಕೆ ಹೋಗಿ ಏನೋ ಒಂದು ಮಾತಾಡಿದ್ರು ಕೂಡ ಇಲ್ಲಿ ಒಂದು ಕೋಟಿ ಬೆಲೆ ಬಾಳೋ ಬಂಗಾರನ ಮೈ ಮೇಲೆ ಹಾಕೊಂಡಿದ್ದೀರಾ, ಏನು ಅನಿಸುತ್ತೆ ಅಂತ ಇದಕ್ಕೆ ಕೇಳಿದಾಗ ಇಲ್ಲಿ ಓಡೋಗೋಣ ಅಂತ ಅಂದ್ಬಿಟ್ಟು ಗಗನ ಅವರು ಹೇಳಿದ್ದಾರೆ. ಮತ್ತು ಯಾರ ಜೊತೆ ಅಂತ ಕೇಳಬೇಡಿ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.